ಇದು ನನ್ನ second vlog, home to farmhouse, ಮನೆಯಿಂದ ತೋಟಕ್ಕೆ. ಬನ್ನಿ ಹೋಗೋಣ, ನಮ್ಮ ತೋಟದ ವಿಸಿಟ್ ಮಾಡಿಸ್ತೀನಿ, ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ಸೊ ಇದು ಊರು ಎಂಟ್ರೆನ್ಸು, ಊರಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ ತೋಟ. ಹೋಗ್ತಾ ಇದ್ದೀನಿ ಬೈಕಲ್ಲಿ. ನೋಡಿ, ಲೆಫ್ಟ್ ಸೈಡಲ್ಲಿ ಕೆರೆ ಸಿಗುತ್ತೆ, ದೊಡ್ಡ ಕೆರೆ ಇದು, ಊರ ಹತ್ರ ಇರೋದೆ. ರೈಟ್ ಸೈಡಲ್ಲಿ ಇಲ್ಲೊಂದು ಕೊಳ ಸಿಗುತ್ತೆ, ದೇವ್ರ ಕೊಳ ಅಂತ. ಇದು ಏನಕ್ಕೆ ಈ ಥರ ಊರ ಮುಂದೆನೇ ಮಾಡಿದ್ದಾರೆ ಅಂತ ಗೊತ್ತಾ? ಗೊತ್ತಿರೋರು ಕಮೆಂಟ್ ಮಾಡಿ. ಅದು ತುಂಬ ಯೂಸ್ಫುಲ್ಲು. ಹಿರಿಯರು ಸುಮ್ಮ ಸುಮ್ಮನೆ ಆ ಥರ ಮಾಡಿಲ್ಲ, ಏನೋ ಒಂದು ಯೂಸ್ಫುಲ್ ಆಗುತ್ತೆ, ಅದಕ್ಕೋಸ್ಕರ ಮಾಡಿದ್ದಾರೆ. Hi everyone, welcome to Smiley Farming two four. ಹೀಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಯಾರಾದರೂ ಕೂಡ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ತೋಟ ಹತ್ರ ಬಂದೆ. ಇದು ನಮ್ಮ ತೋಟ, ನಮ್ಮೂರಿಗೆ ಫೇಮಸ್ಸು ತುಂಬ. ಇದನ್ನು ದೊಡ್ಡ ತೋಟ ಅಂತ ಕರೀತಾರೆ. ಏನಕ್ಕೆ ಅಂದರೆ ಹಿಂದೆ ಒಂದು ಟ್ವೆಂಟಿ ಇಯರ್ಸ್, ಇಪ್ಪತ್ತು ವರ್ಷದ ಹಿಂದೆ ಇಲ್ಲಿ ದೊಡ್ಡ ದೊಡ್ಡ ಮರಗಳಿದ್ದು ಸಖತ್ತು. ಇವಾಗ ಮರ ಎಲ್ಲ ನಶಿಸಿ ಹೋಗ್ಬಿಟ್ಟು ಇದೆಲ್ಲ ನೋಡಿ, ಇದು ನಮ್ಮ ನಾಟಿ ಕೋಳಿ ಎಲ್ಲ ರೋಡೆಲ್ಲ ಬಂದು ಮೇಯ್ತಿದೆ, ಮಧ್ಯಕ್ಕೆ ಬರ್ತೈತೆ. ಇದು ದೊಡ್ಡ ತೋಟ, ನಮ್ಮ ದೊಡ್ಡ ತೋಟ ಅಂತ ಫೇಮಸ್ ನಮ್ಮೂರಿಗೇನೆ. ಏನಿಗೆ ಸಖತ್ ದೊಡ್ಡ ದೊಡ್ಡ ಮರಗಳೆಲ್ಲ ಇದ್ದು, ಇವಾಗೆಲ್ಲ ಇಲ್ಲ, ಎಲ್ಲ ನಶಿಸಿ ಹೋಗಿದೆ ಫುಲ್ಲು. ಇದು ನಮ್ಮ ಎಂಟ್ರೆನ್ಸು. ಬೈಕ್ ಪಾರ್ಕ್ ಮಾಡಿದೆ, ಬನ್ನಿ ತೋರಿಸ್ತೀನಿ, ಹೊರಗಡೆ ಹೋಗೋಣ. ಇದು ನಮ್ಮ ಚಿಕ್ಕ farmhouse ಮಿನಿ. ನೋಡಿ ಎಷ್ಟು ಮರಗಳಿದೆ ನೋಡಿ ಸುತ್ತ. ನೋಡಿ ಇದು ತೆಂಗು, ಸಿಕ್ಸ್ ಇಯರ್ಸ್ದು. ಆ ಕಡೆ ಮಾವು ಇದೆ, ಆ ಕಡೆ ನೋಡಿ ಯಾವ ಥರ ಇದೆ. ನಮ್ಮ ತಂದೆ ಬರ್ತಿದ್ದಾರೆ, ವಾಟ್ರಿ can ಇಟ್ಕೊಂಡು ಎಲ್ಲ ಪೆಟ್ರೋಲ್ ತರಕ್ಕೆ ಹೋಗ್ತಿದ್ದಾರೆ ನೋಡಿ. ಇವಾಗ ನನ್ನ ಬೈಕ್ ಎತ್ಕೊ ಹೋಗ್ತಾರೆ. ಕಳ್ಳ ಕಳ್ಳ ನಮ್ಮಪ್ಪ, ನನ್ನ strength, my hero, my backbone ನಮ್ಮಪ್ಪ. ನೋಡಿ ನಮ್ಮಪ್ಪನಿಂದ ಹೆಂಗೆ ಬರ್ತಾವೆಲ್ಲ ಕೋಳಿಗಳು, ಅವರಿಂದನೇ. ಸೊ ಇವೆಲ್ಲ ಕರ್ಕೊಂಡು ಹೋಗ್ಬೇಕು ಮೇಲ್ಗಡೆ ನಾನು. ಇದು ನಮ್ಮ ನಾಟಿ ಕೋಳಿಗಳು, ನಾವು ಸಾಕಿರೋದು. ಸೇಲೇಬಲ್ ಇದೆ, ನಮ್ಮ ತಿನ್ನೋದಕ್ಕೋಸ್ಕರ ಸಾಕೊಂಡಿದ್ದು. ನೋಡಿ ಆ ಕಡೆ ಎಲ್ಲ ಬಾಳೆ ಎಲ್ಲ ಇದೆ. ಇದು ನೋಡಿ, ಇದು ನಮ್ಮ ಹಸು. ಬಂದ ತಕ್ಷಣ ತೋಟಕ್ಕೆ ನನ್ನ welcome ಮಾಡೋದೇ ಈ ನಾಟಿ ಕೋಳಿಗಳು, ಈ ಪರಿಸರ, ಹಾಗೆ ನಮ್ಮ ಕೆಂಚ ನೋಡಿ ಇಲ್ಲಿದ್ದಾನೆ. ಆಲ್ಮೋಸ್ಟು farmhouse ಅಂತಂದಾಗ ಇದಂತೂ ಇರಲೇಬೇಕು. ನಿಯತಿ ಇನ್ನೊಂದು ಹೆಸರೇ ಈ ಕೆಂಚ. ಅವಾಗವಾಗ ನಮ್ಮ ಮುಂದೆ ಕೋಳಿನೇ ತಿಂದ್ಬಿಡ್ತಾನೆ ಹಿಡ್ಕೊಂಡು, ಬಟ್ ಏನು ಮಾಡೋಕ್ಕಾಗಲ್ಲ, ಇರಲಿ. ನೋಡಿ ಎಲ್ಲ ಕೋಳಿಗಳು ಹೆಂಗಿದೆ. ಬನ್ನಿ ಮನೆಯೊಳಗೆ ಹೋಗಿ ತೋರಿಸ್ತೀನಿ. ಅದು ಗಸಗಸೆ ಮರ. ಮನೆಯೊಳಗೆ ಬೇಗ ಫಾಸ್ಟಾಗಿ ಹೋಗ್ಬಿಡೋಣ. ನೋಡಿ ಹೆಂಗೆ ನೇಚರ್ ಎಷ್ಟು ಸಖತ್ತಾಗಿದೆ, ಹಸಿರು. ಮಳೆ ಬಂತು ಮೊನ್ನೆ ಮೂರ್ನಾಲ್ಕು ದಿನದಿಂದ, ಅದಕ್ಕೆ ಅಷ್ಟೊಂದು ಚೆನ್ನಾಗಿದೆ. ಇದೆಲ್ಲ ಮನೆ ಮುಂದೆ ಪಾರ್ಕು. ಇದು ನಮ್ಮದು ಗಾಡಿ, ಹಳೇ ಗಾಡಿ. ಬನ್ನಿ ಒಳಗಡೆ ಹೋಗೋಣ. ನೋಡ್ತಿರಲ್ಲ ಹೇಗಿದೆ. ಬಟ್ ನಮ್ಮದೆಲ್ಲ ನೀಟಿಲ್ಲ. ಹಳ್ಳಿ ಜೀವನ ಅಂದರೆ ಹಿಂಗೆ ಇರುತ್ತೆ, ತೋಟದ ಮನೆ ಅಂದರೆ ಹಿಂಗೆ ಇರುತ್ತೆ, ಈ ಥರ ಗಲೀಜು ಗಲೀಜಾಗೆಲ್ಲ. ನೋಡಿ ಇಲ್ಲೊಂದು ಕೋಳಿ ಕವೆ ಕೂರಿಸಿದ್ದೀವಿ.
ನಾವು ಇನ್ಕ್ಯುಬೇಟ್ರೆಲ್ಲ ಯೂಸ್ ಮಾಡಲ್ಲ, ನಾರ್ಮಲಿ ನ್ಯಾಚುರಲಾಗಿ ಕವೆ ಕೂರಿಸಿ ಮರಿ ಮಾಡಿಸೋದು. ಅಲ್ಲೊಂದು ಒಳಗಡೆ ಮರಿ ಮಾಡಿದೆ ಆಲ್ರೆಡಿ ನೋಡಿ. ಬನ್ನಿ ಆಚೆ ಹೋಗೋಣ ಈಗ, ಎಲ್ಲ ಬಂದುಬಿಡ್ತೇವೆ ಒಳಗಡೆ. ನೋಡಿ ಎಲ್ಲ ಕೋಳಿಗಳು ಇಲ್ಲೇ ಬಂದು ನಿಂತಿದ್ದೆ ಕಾಯ್ಕೊಂಡು ನನ್ನೇ. ಏನಕ್ಕೆ ಅಂದರೆ ಮನೆ ಈ ಸಲೀಸು ಬಂದ ತಕ್ಷಣ ಮೇವಾಗ್ತೇನೆ ಅಂದ್ಬಿಟ್ಟು ಕಾಯ್ಕೊಂಡು ಕೂತಿದೆ ಫುಲ್ ಎಲ್ಲ ನನ್ನೇ. ಈಗ ನೋಡಿ ನಮ್ಮ ನನ್ನ ಹಿಂದೆ ಎಲ್ಲ ಬರ್ತಾ ಇರ್ತವೆ, ತೋರಿಸ್ತೀನಿ ನಿಮಗೆ ನೋಡಿ. ಎಲ್ಲ ಹಿಂದೆನೇ ಬರ್ತಾ ಇರ್ತವೆ ಸುಮ್ಮನೆ. ಅದಕ್ಕೆ ಫುಡ್ಡು ಫುಡ್ ಹಾಕ್ತೀನಿ ಅಂದರೆ ಹೆಂಗೆ ಡೈಲಿ ಹಾಕ್ತೀವಲ್ಲ ಫುಡ್ಡು, ಸೊ ಅದ್ರ ಹಿಂದೆ ಬರ್ತಾನೆ ಅವೆ. ಇಲ್ಲಿ ನನ್ನ ತೋಟದಲ್ಲಿ ತುಂಬ ವೆರೈಟಿ ಹಣ್ಣುಗಳಿದೆ, ಹಣ್ಣಿನ ಗಿಡಗಳಿದೆ, ಡಿಫ್ರೆಂಟ್ ಡಿಫ್ರೆಂಟ್. ನೋಡಿ ಪಪ್ಪಾಯ ನ್ಯಾಚುರಲ್ ಬ್ರೀಡು ಮಾತ್ರ ಸಖತ್ ಟೇಸ್ಟ್ ಇದೆ ಮಾತ್ರ, ಭಯಂಕರ ಟೇಸ್ಟ್, ಸ್ವೀಟು. ಅದಕ್ಕೆ ಯಾವುದೇ ಥರ ಗೊಬ್ಬರ ಯೂಸ್ ಮಾಡಿಲ್ಲ. ನಮ್ಮ ತೆಂಗು ನೋಡಿ, ಇದೆಲ್ಲ ಸೆವೆನ್ ಇಯರ್ಸ್ದು ಎಷ್ಟು ಚೆನ್ನಾಗಿ ಫಲ ಕಚ್ತಿದೆ. ಒಂಬಳೆ ಇವಾಗ ಹೊಡಿತಾ ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಎಲ್ಲ ತೆಂಗು ಕೂಡ ಒಂಬಳೆ ಹೊಡಿತೈತೆ ಇವಾಗ, ಒಂಬಳೆ ಬರ್ತೈತೆ. ಇದು ನೋಡಿ ಒಂಬಳೆ ಎಷ್ಟು ಚೆನ್ನಾಗಿದೆ. ಬಟ್ ನನಗೆ ಜೇನು ಬರಬೇಕು, ಜೇನು ಬರ್ತಿಲ್ಲ. ಜೇನು ಬಂದರೆ ತುಂಬ ಅನುಕೂಲ ಗಿಡಗಳಿಗೆಲ್ಲ, ಕಾಯಿ ಚೆನ್ನಾಗಿ ಕಚ್ಚುತ್ತೆ ಅವಾಗ. ಪರಾಗಸ್ಪರ್ಶ ಆದಾಗ ಚೆನ್ನಾಗಿ ಇಳುವರಿ ಬರುತ್ತೆ. ಇದು ಅಡಿಕೆ ನೋಡಿ, ಎಲ್ಲ ನಾನು ಹಿಂದೆನೇ ಬರ್ತವೆ. ನಾನು ಎಲ್ಲೋಗ್ತೇವೆ ಅಲ್ಲಿಗೆ ಬರ್ತವೆ. ತೋಟದೊಳಗಡೆ ಹೋದರೂ ಕೂಡ ಬರ್ತವೆ, ಎಲ್ಲೋದರೂ ಅಲ್ಲಿಗೆ ಬರ್ತಾನೆ ಇರ್ತವೆ ಸುಮ್ಮನೆ. ಬನ್ನಿ ಇಲ್ಲೊಂದು ಗಿಡ ಇದೆ, ಹಂಗೆ ತೋರಿಸ್ತೀನಿ. ಅದು ಪರಿಚಯ ತುಂಬ ಜನಕ್ಕೆ, ಎಲ್ರಿಗೂ ಆಲ್ಮೋಸ್ಟ್ ಅದು ಪರಿಚಯ. ನೋಡಿ ಅಲ್ಲೊಂದು ಒಂಬಳೆ ಸಖತ್ತಾಗಿ ಕಡ್ದಿದೆ, ಆ ಥರ ದಪ್ಪ ಕಡಿಬೇಕು ಒಂಬಳೆ. ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಇದಕ್ಕೆಲ್ಲ ನ್ಯಾಚುರಲ್ಲೇ ವ್ಯವಸಾಯ ಮಾಡ್ತಿರೋದು. ಇದಂದರೆ ಸೀಬೆ, ಹಂಗೆ ಮನೇಲಿ ತೋರಿಸ್ತೀನಿ ನೋಡಿ. ಪಪ್ಪಾಯ ಈ ಗಿಡ ಆಲ್ಮೋಸ್ಟ್ ಎಲ್ರಿಗೂ ಪರಿಚಯ ಇದೆ. ಈ ಹಣ್ಣು ಗೊತ್ತಿರೋರು ಒಂದು ಕಾಮೆಂಟ್ ಮಾಡಿ ನೋಡೋಣ. ಇದನ್ನು ಇಂಗ್ಲೀಷಲ್ಲಿ ಫ್ಯಾಷನ್ ಫ್ರೂಟ್ ಅಂತಾರೆ. ಇವಾಗ ಹೂವು ಬಿಡ್ತೈತೆ ಇದು. ನೆಕ್ಸ್ಟು ಹಣ್ಣು ಹಣ್ಣು ಬಿಟ್ಟಾಗ ಮತ್ತೆ ಅದು ಫುಲ್ಲು. ನಾನು ತುಂಬ ಕಾತುರದಿಂದ ಕಾಯ್ತಾಯಿದ್ದೀನಿ, ಅದು ಯಾವಾಗ ಹೂವಾಗುತ್ತೋ, ಅದು ಯಾವಾಗ ಹಣ್ಣು ಬಿಡುತ್ತೋ ಅಂತ. ಪ್ರತಿದಿನ ಬರೋದು ನೋಡೋದು, ಪ್ರತಿದಿನ ಬರೋದು ನೋಡೋದು ಹೇಗೆ ಇದೆ ನೋಡಿ. ಇದು ಪಪ್ಪಾಯ ಎಲ್ಲ ಎಲ್ಲದಕ್ಕೂ ನ್ಯಾಚುರಲ್, ಯಾವುದೇ ಥರದ ಗೊಬ್ಬರ ಯೂಸ್ ಮಾಡಿಲ್ಲ, ಫರ್ಟಿಲೈಸರ್ ಯೂಸ್ ಮಾಡಿಲ್ಲ, ಎಲ್ಲ ನ್ಯಾಚುರಲ್ ಹಂಗೆ ಬಿಟ್ಬಿಟ್ಟಿದ್ದೀವಿ.